ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಇವತ್ತು ವ್ಲಾಗ್ ಮಾಡೋಣ ಅಂತೇಳಿ, ವಿಡಿಯೋ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೇಲಿ ವಾರ ಪೂಜೆ ಅಂತೇಳಿ ನಾನು ಅಡುಗೆ ವಿಡಿಯೋ ಅಪ್ಲೋಡ್ ಮಾಡಬೇಕಾದ್ರೇ ಹೇಳಿದ್ದೆ. ಇವಳು ನನ್ನ ದೊಡ್ಡ ಸಣ್ಣ ಮಗಳು ಸಖಿ ಅಂತ ಯಾವ ರೀತಿ ಆಟ ಆಡ್ತಿದ್ದಾಳೆ ನೋಡಿರಿ. ಆಮೇಲೆ ಇಲ್ಲಿ ಕೂತಿರೋದು ನಮ್ಮ ಅತ್ತೆ. ಇವತ್ತು ಪೂಜೆ ಅಲ್ವಾ, ಅದಕ್ಕೆ ನಮ್ಮ ಹಸ್ಬೆಂಡು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಇದು ತ್ರಿಶೂಲ ಫ್ರೆಂಡ್ಸ್, ಇದು ನಾವು ತ್ರಿಶೂಲಗೆ ಪೂಜೆ ಮಾಡೋದು ಭಾನು ಭಾನುವಾರ. ನಾವು ಇನ್ನೂ ರೆಡಿ ಮಾಡ್ತಿದ್ದಾರೆ. ಇವ್ರು ರೆಡಿ ಮಾಡೋ ಅಷ್ಟರಲ್ಲಿ ಒಂದು ಟೂ ಅವರ್ ಅಂತೂ ಬೇಕೇ ಬೇಕು ಗಾಡಿಗಳಿಗೆಲ್ಲ ಹೂವು ಮುಡಿಸಿ ಪೂಜೆ ಮಾಡೋದ್ರಿಂದ. ನಾವು ಪ್ರತಿ ವಾರ ಭಾನುವಾರ ಬಾವಿ ನೀರು ತರ್ತೀವಿ ಫ್ರೆಂಡ್ಸ್. ಇದು ದೇವಸ್ಥಾನದ ಹತ್ರ ಇದೆ. ಆ ಬಾವಿ ನೀರಲ್ಲಿ ದೇವರೆಲ್ಲ ತೊಳೆಯೋದು ಮತ್ತು ಅಡುಗೆನೂ ಇದರಲ್ಲೇ ಮಾಡೋದು ಫ್ರೆಂಡ್ಸ್. ನಾವು ಅನ್ನ ಎಡೆಗೆ ಮಾಡ್ತೀವಲ್ಲ, ಇದರಲ್ಲೇ ಮಾಡಿಟ್ಬಿಟ್ಟು ಅನ್ನನ ಇದನ್ನು ನಾವು ಊಟ ಮಾಡೋದು. ಪ್ರತಿ ಭಾನುವಾರನೂ ನಾವು ಬಾವಿ ನೀರಲ್ಲಿ ಅಡುಗೆ ಮಾಡಿದ್ನೇ ಊಟ ಮಾಡೋದು ಫ್ರೆಂಡ್ಸ್. ಇದು ನಮ್ಮೂರ ಪದ್ಧತಿ. ನಾವು ಅದೇ ರೀತಿ ರೂಢಿ ಮಾಡ್ಕೊಂಡಿದ್ದೀವಿ. ನಾವು ಹೊರಗಡೆ ಅಡುಗೆ ಮಾಡೋದು, ಒಳಗಡೆ ಮಾಡೋಲ್ಲ. ಇವತ್ತು ಒಂದು ಸ್ವಲ್ಪ ತಿಳಿ ಸಾಂಬಾರು ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀವಿ. ಇದಕ್ಕೆ ಸ್ವಲ್ಪ ಬದನೆಕಾಯಿ, ಆಲೂಗೆಡ್ಡೆ, ಬೀನ್ಸು, ಕ್ಯಾರೆಟ್ ಎಲ್ಲ ಈ ಥರ ಸುಮ್ಮನೆ ವೇಸ್ಟ್ ಆಗೋದಂತ ಹಚ್ಚಿಟ್ಟು ನಮ್ಮ ಮನೆಯವ್ರ ಹಸ್ಬೆಂಡ್ ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಅಕ್ಕ ಅಡುಗೆ ಮಾಡ್ತಿರೋದು ನೋಡಿ. ನಮ್ಮ ಸಖಿ ಇಲ್ಲೂ ಆಟ ಆಡೋಕ್ಕೆ ಬಂದಿದ್ದಾಳೆ. ಅಡುಗೆ ಮಾಡ್ತಾಯಿದ್ದಾರೆ ನಮ್ಮ ಅಕ್ಕ. ನಮ್ಮ ಹಸ್ಬೆಂಡ್ ಎಲ್ಲ ಪೂಜೆ ರೆಡಿ ಮಾಡ್ತಿದ್ದಾರೆ ಪೂಜೆ ಮಾಡೋಕ್ಕೆ. ನೋಡಿ, ನನ್ನ ಮಗಳು ಪೂಜೆ ಮಾಡೋಕ್ಕೆ ಬಂದಿದ್ದಾಳೆ ಇಲ್ಲಿ. ದೀಪಕ್ಕೆಲ್ಲ ಕೈ ಹಾಕ್ತಾಳೆ, ಕೈಯೆಲ್ಲ ಸುಟ್ಕೊತಾಳೆ, ಹುಷಾರಾಗಿರ್ಬೇಕು ಇವಳ ಹತ್ರ. ನೋಡಿ ಫ್ರೆಂಡ್ಸ್, ನಮ್ಮನೆ ಪೂಜೆ ಈ ರೀತಿ ಮಾಡ್ತೀವಿ. ಇವಾಗ ಸ್ವಲ್ಪ ಹೂವು ಕಡಿಮೆ ಇದೆ, ಹೂವು ಜಾಸ್ತಿ ಇದ್ದರೆ ಇನ್ನೂ ಟೈಮ್ ಜಾಸ್ತಿ ಆಗುತ್ತೆ. ನಾವು ದೇವಸ್ಥಾನದಿಂದನೇ ತೀರ್ಥ ಮತ್ತು ಗಂಧ ತಂದು ಪೂಜೆ ಮಾಡೋದು. ಹಂಗೆ ನಮ್ಮ ಮನೇಲಿ ಏನೂ ರೆಡಿ ಮಾಡೋಲ್ಲ, ದೇವಸ್ಥಾನದಿಂದ ಬಂದಿದ್ದೆ. ನೋಡಿರಿ ಇಲ್ಲಿ ಯಾವ ರೀತಿ ನನ್ನ ಮಗಳು ಆಟ ಆಡ್ತಿದ್ದಾಳೆ ಅಂತ. ಇದನ್ನು ಬಾಕ್ಸ್ ಓಪನ್ ಮಾಡು ಅಂತೇಳಿ ಇದರಲ್ಲಿ ಲಿಪ್ಸ್ಟಿಕ್ಕು, ಐಲೈನರ್ ಎಲ್ಲ ಇದೆ, ಅದನ್ನೆಲ್ಲ ಹಚ್ಕೊಳಕ್ಕೆ ಓಪನ್ ಮಾಡು ಅಂತ ಹೇಳ್ತಾ ಇದ್ಲು ನನಗೆ. ನಾನು ಮಾಡಿಕೊಡ್ಲಿಲ್ಲ. ನಮ್ಮ ಹಸ್ಬೆಂಡ್ ಬೈತಿದ್ರು ಅವಳನ್ನ. ನೋಡಿ, ಇದು ನಮ್ಮ ಮಾವ ಪೂಜೆ ಮಾಡ್ತಾಯಿದ್ದಾರೆ. ನಾವಿವತ್ತು ನನ್ನ ಮಗಳನ್ನ ನೋಡೋಕ್ಕೆ ಅಂತೇಳಿ ಕಂಡೇನಹಳ್ಳಿ ಅಂತ ಧರ್ಮಪುರ ಬಿಟ್ಟು ಮುಂದೆ ಬರುತ್ತೆ ಫ್ರೆಂಡ್ಸ್ ಇದು. ನಾವು ಹೊದ್ದಿಕೆರೆಯಿಂದ ಕಂಡೇನಹಳ್ಳಿಗೆ ಮಗಳನ್ನ ನೋಡೋಕೆ ಹೋಗ್ತೀವಿ. ದೊಡ್ಡ ಮಗಳು ಅಲ್ಲೇ ಇರೋದು, ನಮ್ಮ ಲಾಸ್ಟ್ನೇ ನಾದಿನಿ ಸಿಂಧು ಅಂತ ಅವ್ರ ಜೊತೆಗಿದ್ದಾರೆ. ಇಲ್ಲಿ ಯರಬಳ್ಳಿ ಹತ್ರ ಪೆಟ್ರೋಲ್ ಹಾಕ್ಸೋಣ ಅಂತೇಳಿ ಪೆಟ್ರೋಲ್ ಬಂಕಿಗೆ ಬಂದ್ವಿ. ನೋಡಿರಿ ಇಲ್ಲಿ ಕಂದಿಕೆರೆ ಅಂತ ಮಳೆ ಬಂದು ಎಷ್ಟು ನೀರು ತುಂಬಿಕೊಂಡಿದೆ ಫ್ರೆಂಡ್ಸ್ ಇದು. ಅದೇ ಹೋಗ್ಬೇಕಾದ್ರೆ ಕಾಣ್ತಾನೆ ಹಂಗೆ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿರಿ ಎಷ್ಟೊಂದು ನೀರು, ಮಳೆ ನೀರು ಬಂದಿರೋದು. ಒಂದು ತ್ರೀ ಡೇಸ್ ಬಂದುಬಿಟ್ರೆ ಈ ರೀತಿ ನೀರು ಫುಲ್ಲಾಗಿಬಿಡುತ್ತೆ ಇಲ್ಲಿ.
ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತೇಳಿ ತೋರಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಇಲ್ಲಿ ಬಂದರೆ ಸಿಡ್ಲೈನ್ ಕೋಟೆ ಅಂತ ಏನೋ ಬರುತ್ತೆ ಊರು, ಅಲ್ಲೂ ಅಷ್ಟೇ ಇಷ್ಟೇ ನೀರಿರುತ್ತೆ. ಮಳೆ ತುಂಬ ಬಂದುಬಿಟ್ರೆ ಇಲ್ಲಿ ನಾವು ಹೋಗ್ತಿದ್ದೀವಲ್ಲ, ಈ ರೋಡಲ್ಲೆಲ್ಲ ನೀರು ತುಂಬ್ಕೊಂಬರುತ್ತೆ ಫ್ರೆಂಡ್ಸ್. ಹೋಗೋಕೆ ಬರೋದೇ ಇಲ್ಲ, ಈ ದಾರಿ ಬಂದ್ ಮಾಡಿಬಿಡ್ತಾರೆ. ಅದಕ್ಕೆ ನಾವು ಹೋಗ್ತಿದ್ವಲ್ಲ ಕಾಣ್ತು, ಅದಕ್ಕೆ ನಿಮಗೂ ತೋರಿಸೋಣ ಅಂತ ಹೇಳಿ ವೀಡಿಯೋ ಮಾಡ್ತಿದ್ದೀನಿ. ನಮ್ಮ ಮಗಳು ನೋಡಿ ತುಂಬ ದಿನ ಆಗಿತ್ತು, ಒಂದು ಮಂತ್ ಏನೋ ಆಗಕ್ಕೆ ಬಂತು ಹತ್ತತ್ರ. ಅದಕ್ಕೆ ಅವಳು ನೋಡೋಕ್ಕೆ ಅಂತೇಳಿ ಹೋಗ್ತಾಯಿದ್ದೀವಿ. ಇವಾಗ ಧರ್ಮಪುರ ಎಂಟ್ರಿ ಫ್ರೆಂಡ್ಸ್. ಧರ್ಮಪುರ ಆದರೆ ನೆಕ್ಸ್ಟು ಸಿಗೋದೇ ಅಲ್ಲಿ ಆ ಊರು ಕಣ್ಣಿನಳ್ಳಿ ಅಂತ. ಅದಕ್ಕೆ ನೋಡೋಕೆ ಹೋಗ್ತಿದ್ವಲ್ಲ, ಹಾಗೇನೆ ನಿಮ್ಮ ಹತ್ರ ಶೇರ್ ಮಾಡೋಣ ಅಂತೇಳಿ. ಇದು ಫಸ್ಟ್ನೇ ಲಾಗ್. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಅಡುಗೆ ವೀಡಿಯೋ ಹಾಕಿದರೆ ಅವು ಒಂದು ನೂರು ವ್ಯೂಸ್ ಬರುತ್ತೆ ಅಷ್ಟೇ, ಲಾಗ್ ಮಾಡಿದರೆ ಬರುತ್ತೇನೋ ಅಂತೇಳಿ ನೋಡ್ತಿದ್ದೀನಿ. ಇವಾಗ ನಾನು ಊರಿಗೆ ಬಂದ್ವಿ, ಎಂಟ್ರಿ ಆದ್ವಿ. ನಮ್ಮ ಮಗಳು ಏನು ಮಾಡ್ತಿದ್ದಾಳೆ ಅಂತ ನೋಡ್ತಿದ್ದೀನಿ. ಇವಳೇ ನಮ್ಮ ಮಗಳು ಧೃತಿ ಅಂತ, ಇವಳು ನಮ್ಮ ನಾದಿನಿ ಮಗ ಶ್ರೀ ಅಂತ. ನೋಡಿ ಫ್ರೆಂಡ್ಸ್, ನಮ್ಮ ಮಗಳು ನನ್ನ ನೋಡೋದಕ್ಕಿಂತ ಅವ್ರ ಅಪ್ಪನ ನೋಡೋಕ್ಕೆ ಅಂತಲೇ ಓಡೋಗ್ತಿದ್ದಾಳೆ. ಜಾಸ್ತಿ ಅವ್ರ ಅಪ್ಪ ಅಂದರೆ ಅಷ್ಟು ಅಟ್ಯಾಚ್ಮೆಂಟು ನೋಡಿರಿ, ಹೋಗಿ ತಪ್ಕೊಂತಿದ್ದಾಳೆ. ನನ್ನ ಹತ್ರ ಜಾಸ್ತಿ ಬರಲ್ಲ ಅವಳು, ಅವ್ರ ಅಪ್ಪನ ಹತ್ರನೇ. ಹೆಣ್ಮಕ್ಳಿಗೆ ಹಂಗೆ ತಂದೆ ಅಂದರೆ ಭಾರಿ ಪ್ರೀತಿ. ನೋಡಿರಿ, ಅವ್ರ ಅಪ್ಪನ ಜೊತೆಗೆ ಬರ್ತಾ ಇದ್ದಾಳೆ. ಇಲ್ಲೇ ಅವಳಿರೋದು. ನೋಡಿರಿ, ಬಂದ್ಲು ಬಂದ್ಲು ನನ್ನನ್ನು ಬಾ ಅಂತ ಕರಿತಿದ್ದಾಳೆ. ಅವ್ರ ಅಪ್ಪನಂತೂ ತಪ್ಕೊಂಬಿಟ್ಟು ಅಳ್ಳಾಡಂಗೆ ಆಡ್ತಿದ್ದಾಳೆ. ಭಾಳ ದಿನ ಆಗಿತ್ತಲ್ಲ ನೋಡಿ. ನೋಡಿ ಫ್ರೆಂಡ್ಸ್, ಹೆಂಗೆ ತಪ್ಕೊಂಡಿದ್ದಾಳೆ. ಇಲ್ಲ ಅಳು ಬರುತ್ತೆ ಅಂತ ಹೇಳ್ತಿದ್ಲು. ಅವಳಿಗೆ ಡೈರಿ ಮಿಲ್ಕು ಜ್ಯೂಸು ಅಂದರೆ ತುಂಬ ಇಷ್ಟ. ಅದಕ್ಕೆ ಅವರಪ್ಪ ಎಲ್ಲ ತಗೊಂಡು ಬಂದಿದ್ದರು ಧರ್ಮಪುರದಲ್ಲಿ. ನೋಡಿ, ಎಲ್ಲ ತೋ ಅವಳಿಗೆ ಕೊಡ್ತಾ ಇದ್ದಾರೆ, ತಿನ್ನು ತಿನ್ನು ಅಂತ. ಟಿ ವಿ ಹಾಕ್ಕೊಂಡು ಚಿಂಟು ಟಿ ವಿ ನೋಡ್ತಾ ಇದ್ದರು ಇವರು ನಾವು ಬರೋದಕ್ಕಿಂತ ಮುಂಚೆ. ಇವರ ಇದು ನಮ್ಮ ಅತ್ತೆ ಮತ್ತು ನಮ್ಮ ಮಾಮಿ. ಇವರು ಬಸ್ಸಿಗೆ ಬಂದರೆ, ನಾವು ಬೈಕಲ್ಲಿ ಬಂದ್ವಿ. ನನ್ನ ಮಗಳು ಇಲ್ಲಿ ಚೇರ್ ಹತ್ತಿ ಲೈಟ್ ಆನ್ ಮಾಡ್ತೀನಿ ಅಂತೇಳಿ ಆಟ ಆಡ್ತಿದ್ಲು. ಹಾಗೆ ನನಗೆ ತೋರಿಸು ಏನು ಮಾಡ್ತಿದ್ಯಾ ಅಂತೇಳಿ ಹತ್ರಕ್ಕೆ ಬಂದು, ಅದಕ್ಕೆ ನಾನು ವೀಡಿಯೋ ಮಾಡ್ತಿದ್ದೀನಿ ಬಾ ನೀನು ಜೊತೆಗೆ ಅಂತ ಕರೆದೆ. ಅವಳು ಬಂದು ಬಂದು ನೋಡ್ತಿದ್ಲು ಸುಮ್ಮನೆ. ಹಾಯ್ ಹೇಳು ಅಂತಂದರೆ ನಾನು ಹೇಳಲ್ಲ ಹೇಳಲ್ಲ ಅಂತಿದ್ಲು. ನಾನು ಚೇರಲ್ಲಿ ಆಟ ಆಡ್ತೀನಿ, ನೀನು ವೀಡಿಯೋ ಮಾಡು ಅಂತ ನನಗೆ ಹೇಳ್ತಿದ್ಲು ಇವಳು. ಅದಕ್ಕೆ ನಾನು ಇಲ್ಲಿ ಹಾಯ್ ಹೇಳಮ್ಮ ಅಂದರೆ ನಾನು ಹೇಳಲ್ಲ, ಬೇಡ ನನಗೆ ಅಂತಿದ್ಲು. ಇಲ್ಲಿ ಚಿತ್ರಾನ್ನ ಮತ್ತು ಪಕೋಡ ಮಾಡಿದ್ರು ಫ್ರೆಂಡ್ಸ್ ಊಟಕ್ಕೆ. ಜಾಸ್ತಿ ವೀಡಿಯೋ ಕ್ಲಿಕ್ ಮಾಡೋಕ್ಕಾಗಲಿಲ್ಲ, ಎಷ್ಟಾಗಿದೆಯೋ ಅಷ್ಟು ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್, ಆದಷ್ಟು ಶೇರ್ ಮಾಡ್ತೀನಿ ವೀಡಿಯೋನ ಜಾಸ್ತಿ ನಿಮಿಷ ಮಾಡೋಕ್ಕೆ. ನಾವು ಸರಿಗಮಪ ನೋಡ್ತಾಯಿದ್ವಿ. ಬಾಯ್ ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.